ಅರವತ್ತು ರೂಪಾಯಿ ಇರೋದನ್ನ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಈಗ. ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಪಿ ಸಿ ಓ ಡಿ ಇರ್ಬೋದು ಅಥವಾ ನಮಗೆ ಇಮ್ಯುನಿಟಿ ಬೂಸ್ಟರು. ರೈತರು ಸಾವಿರದ ಇನ್ನೂರ ಮೆಂಬರ್ಸ್ ಆಗಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತೆಂಗು ಮೇಳ ನಡೀತಿದೆ. ಅಲ್ಲಿ ಕೋಕೋ ನೆಕ್ಟರ್ ಅಂದ್ಬಿಟ್ಟು ಒಂದು ನ್ಯಾಚುರಲ್ ಡ್ರಿಂಕ್ಸ್ ಇದೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಸರ್, ಅವ್ರನ್ನ ಕೇಳೋಣ ಬನ್ನಿ.
ಆ, ಇದು ಆ್ಯಕ್ಚುಲಿ ಕೋಕೋ ನೆಕ್ಟರ್ ಅಂತೇಳಿ ತೆಂಗಿನ ಮರದಲ್ಲಿ ಬರೋಂಥ ಪ್ರಾಡಕ್ಟ್ ಇದು. ಇದು ನೀರ ಅಂತ ಕರೀತಾರೆ. ಇದು ಅಮೃತ ಆ್ಯಕ್ಚುಲಿ. ಇದು ಏನಪ್ಪ ಅಂದರೆ hundred percent natural drink. Health benefit ತುಂಬ ಇದೆ ಇದರಲ್ಲಿ. ಏನೇನಪ್ಪ ಅಂತಂದರೆ, ಈಗ ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಪಿ ಸಿ ಓ ಡಿ ಇರ್ಬೋದು ಅಥವಾ ನಮಗೆ ಇಮ್ಯುನಿಟಿ ಬೂಸ್ಟರು, ಆಮೇಲೆ ಪ್ರೆಗ್ನೆಂಟ್ ಲೇಡೀಸ್ ತೊಗೋಬೋದು. ಪ್ರತಿಯೊಂದು ತುಂಬ ಬೆನಿಫಿಟ್ ಇದೆ ಇದರಲ್ಲಿ. ಆಮೇಲೆ ಎಲ್ಲ ಸರ್ಟಿಫೈಡ್ ಆಗಿದೆ, organic, hundred percent organic company ಇದು. ಆ್ಯಕ್ಚುಲಿ ಇದಕ್ಕೆ ಮರಕ್ಕಾಗಲಿ ಇನ್ನೊಂದಾಗಲಿ ಮತ್ತು ಕೆಮಿಕಲ್ ಯೂಸ್ ಮಾಡೋಂಥದ್ದು ಏನಿಲ್ಲ. ನಾವು ಏನು ನ್ಯಾಚುರಲ್ ಗೊಬ್ಬರ, ನಾವು ಹಸುವಿನ ಗೊಬ್ಬರ ಏನಿರುತ್ತೆ ನ್ಯಾಚುರಲ್ಲು, ಅಂಥದ್ರಲ್ಲೇ ಯೂಸ್ ಮಾಡೋದು. ಕೆಮಿಕಲ್ ಯೂರಿಯಾ ಹಾಕಿ ಯೂಸ್ ಮಾಡೋಂಥದ್ದು ಆ ಥರ ಏನಿರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುತ್ತೆ. ಮತ್ತು ಇದು ಏನಪ್ಪ ಅಂತಂದರೆ, ಎಸ್ಪೆಷಲಿ ರೈತರು ಸಾವಿರದ ಇನ್ನೂರ ಮೆಂಬರ್ಸ್ ಆಗಿದ್ದಾರೆ ಇದರಲ್ಲಿ. ಸಾವಿರದ ಇನ್ನೂರು ಮೆಂಬರ್ಸ್ ಇದ್ದಾರೆ. ಏನೇ ಪ್ರಾಫಿಟ್ ಬಂದ್ರೂ ಡೈರೆಕ್ಟ್ ರೈತರಿಗೆ ಹೊರಟೋಗುತ್ತೆ. ಅದು ರೈತರ ಪ್ರಾಡಕ್ಟ್. ಹಾಗಾಗಿ ಇಲ್ಲಿ ಇವತ್ತು ಇಲ್ಲಿ ಮೇಳ ನಡೀತಾ ಇದೆ. ಅದರಲ್ಲಿ ಎಲ್ರಿಗೂ ಆಗಲಿ, ಗೊತ್ತಾಗ್ಲಿ,
ಏನು ಅಂತ ನೀವು ಮಾತ್ರ ಕಿತ್ಗಳಿಸ್ಕೊಂಬಿಡಿ, ನಮ್ಗಳಿಗೇನೋ ಒಂಚೂರು ಹೇಳ್ಬೇಡಿ.
ಎಲ್ರಿಗೂ ಬೆನಿಫಿಟ್ ಆಗಲಿ, ಹೆಲ್ತ್ ಸಿಗ್ಲಿ ಅನ್ನೋದು ಇಲ್ಲಿಗೆ ತೋರಿಸ್ತಾ ಇದ್ದಾರೆ.
ಸರ್, ಇದನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ನಾವು ಎಲ್ಲಿ ಪರ್ಚೇಸ್ ಮಾಡೋದು ಸರ್ ಇದು?
ಇಲ್ಲಿ ಈಗ ಪ್ರೆಸೆಂಟ್ ರಾಜರಾಜೇಶ್ವರಿ ನಗರದಲ್ಲಿ ಸಿಗುತ್ತೆ ಬ್ಯಾಂಗ್ಳೂರಲ್ಲಿ. ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಆ್ಯಕ್ಚುಲಿ ಸಿಕ್ಸ್ಟಿ ರುಪೀಸ್ ಇದೆ ಎಮ್ ಆರ್ ಪಿ. ಫಿಫ್ಟಿ ರುಪೀಸಿಗೆ ಈಗ ಪ್ರಮೋಟ್ ಇದು ಮಾಡ್ತಾ ಇದ್ದೀವಿ. ಎಲ್ಲರೂ ಪಬ್ಲಿಕ್ ಆಗಲಿ, ಹೆಲ್ತ್ ಸಿಗಲಿ, ಎಲ್ಲರೂ ಪ್ರತಿಯೊಬ್ಬರಿಗೂ ಹೆಲ್ತ್ ಸಿಗ್ಬೇಕನ್ನೋದೇ ನಮ್ಮ ಒಂದು ಇದು. ಪ್ರತಿಯೊಬ್ಬರು ರೈತರಿಗೆ ಬೆನಿಫಿಟ್ ಆಗುತ್ತೆ, ಎಸ್ಪೆಷಲಿ ರೈತರಿಗೆ ಬೆನಿಫಿಟ್ ಆಗುತ್ತೆ.
ಸರ್, ಇದು ಹೋಲ್ಸೇಲ್ ಎಲ್ಲಾರು ಸಿಗುತ್ತಾ?
ಶುಗರ್ ಪೇಷಂಟ್ಸ್ ಹಾಂ,
ಹೋಲ್ಸೇಲಲ್ಲಿ ನೀವೇನಾರ ಅಂಗಡಿಗಳಿಗೆ?
ಹೋಲ್ಸೇಲ್ ಅಲ್ಲ, ಹೋಲ್ಸೇಲ್ ಅದಕ್ಕೆ ಅಂತಾನೆ ನಾವು ಈಗ ಅರವತ್ತು ರೂಪಾಯಿ ಇರೋದನ್ನ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಈಗ ಪ್ರೆಸೆಂಟ್ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಹೆಲ್ತ್ ಬೆನಿಫಿಟ್ ಇದೆ. ಪ್ರತಿಯೊಬ್ಬರು ತಗೊಳ್ಳಿ, ಟೇಸ್ಟ್ ನೋಡಲಿ. ಟೇಸ್ಟ್ ನೋಡಿದ್ಬಿಟ್ಟು ಆಮೇಲೆ ಬೇಕಂತಂದ್ರೆ ಕಂಟಿನ್ಯೂ ಮಾಡೋಣ. ಹೋಲ್ಸೇಲಲ್ಲೂ ಕೊಡ್ತೀವಿ ಬೇಕಂತಂದ್ರೆ.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿರಿ ಸರ್ ಇವ್ರಿಗೆ.
ನಮ್ಮ contact number nine double eight six eight nine seven two seven two. Rajarajeshwari ನಗರದಲ್ಲಿ ಸಿಗುತ್ತೆ ಈಗ ಪ್ರೆಸೆಂಟ್.
ಓಕೆ ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಸರ್.